ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದವರು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನಿಮ್ಮ ಫೋನಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಿಮ್ಮ ನಂಬರ್ನ ಬ್ಲ್ಯಾಕಿಗೆ ಹಾಕಿದ್ದಾರೆ ಗುರುಗಳೇ, ಎಷ್ಟು ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಒಂದು ನಿಂಬೆಹಣ್ಣ ತಗೋಬೇಕು, ಅದು ನಾಲ್ಕು ಭಾಗಗಳನ್ನಾಗಿ ಮಾಡಿ ಕಟ್ ಮಾಡಬೇಕು. ಕಟ್ ಅಂದರೆ ಪೂರ್ತಿ ಕಟ್ ಮಾಡಬಾರ್ದು, ಆದರೆ ಆ ನಿಂಬೆಹಣ್ಣಿನ ಮೇಲೆ ನಿಮ್ಮ ಇಬ್ಬರ ಹೆಸರನ್ನು ಬರೀಬೇಕು. ಬರೆದು ನಾಲ್ಕು ಭಾಗ ಅಂದರೆ ಪೂರ್ತಿಯಾಗಿ ಮಾಡಬಾರ್ದು. ಮಾಡಿ ವೀಕ್ಷಕರೇ, ಅರಿಶಿಣವನ್ನು ತಗೋಬೇಕು. ಅರಿಶಿಣವನ್ನು ತಗೊಂಡು ಈ ಮಂತ್ರವನ್ನು ಹೇಳಬೇಕು. ಓಂ ಕಾಮದೇವಾಯ, ಅವರ ಹೆಸರನ್ನು ಹೇಳಿ ವಶಂ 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 ಕುರು ಕುರು ಸ್ವಾಹ ಹೇಳಿ ನಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಅರಿಶಿಣವನ್ನು ಹಾಕಬೇಕು. ಹಾಗೆ ಇಪ್ಪತ್ತೊಂದು ಸಲ ಹಾಕಿದ ಮೇಲೆ ಒಂದು ದಿನ ಇಟ್ಕೊಂಡು ರಾತ್ರಿ ಬೆಳಗ್ಗೆ ಎದ್ದ ತಕ್ಷಣವೇ ನೀರಿಗೆ ಬಿಟ್ಟು ಬರಬೇಕು. ಬಿಟ್ಟು ಬನ್ನಿ, ಫೋನ್ ಅಲ್ಲ ಅವರಾಗಿ ಬಂದು ಸೇರ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಮಾಡಿ. ನಮಸ್ಕಾರ.